ಹಾಯ್, ನಮಸ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರಿಗೂ ನಮಸ್ತೆ. ಎಂತಪ್ಪ ಅಂದರೆ ನಾನೀಗ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಎಂತಕ್ಕಂದರೆ ಒಂದು ಸಣ್ಣ ಕ್ಲಾರಿಟಿ ಕೊಡುವ ಅಂತ ಹೇಳಿ. ಅಗೇನ್ ಎಂತ ಅಂದರೆ ಅದು ಈಗ ಅವ್ರು ಹೇಳಿರ್ತಾರೆ ಅಲ್ಲಿ ಎಲ್ಲ ಕಾನ್ವರ್ಸೇಷನಲ್ಲೂ ಅವ್ರಿಗೆ 30Kನೇ ಮಾತಾಡಿದ್ದು, 30Kನೇ ಮಾತಾಡಿದ್ದು, ಫುಲ್ ಸ್ಕೆಡ್ಯೂಲ್ಗೆ ಮಾತಾಡಿದ್ದು ಅಂತ, ಓಕೆನಾ? ನಾನು ಅದರದ್ದು ಒಂದು ಆಡಿಯೋ ಪ್ಲೇ ಮಾಡ್ತಾ ಇದ್ದೇನೆ ನೋಡಿ.
ಹಲೋ, ಬ್ಯುಸಿ ಇದ್ರಿಯಾ?
ಹೇಳು. ಹಾ, ಇಲ್ಲ ಇಲ್ಲ, ಶೂಟಲ್ಲಿದೆ.
ಏ, ಮನೇಲಿ ಫುಲ್ ಗಲಾಟೆ ಗೊತ್ತಾ?
ಯಾಕೆ?
ಪೇಮೆಂಟ್ ಇನ್ನೂ ಕೊಡ್ಲ ಅಂತ ಅಮ್ಮ ಬೆಳಿಗ್ಗೆಯಿಂದ ನಾಯಿಗೆ ಬೈದಂಗೆ ಮಾಡಿ ಡೈರೆಕ್ಟ್ರ್ ಹತ್ರ ಮಾತಾಡ್ಕಂದ್ರೆ ಸಂಜೆ ಮತ್ತೆ ಫೋನ್ ಮಾಡಿ ಕೊಟ್ಟೆ.
ಅಮ್ಮಿಗೆಲ್ಲ ಹಾ.
ಹೇಳ್ರಿ, ಮಾತಾಡ್ರಿ ಡೈರೆಕ್ಟ್ರ್ ಹತ್ರ.
ಹಾ.
ಇವಾಗ ರಂಗಪ್ಪ ಸರ್ ಫೋನ್ ಮಾಡಿದ್ರು. ಇವಾಗ ನಾನು ಫೋನ್ ಮಾಡ್ರೆ ಎಂತ ಅಂತಿದ್ರು ಗೊತ್ತಾ? ಫಸ್ಟ್ ಶೆಡ್ಯೂಲ್ ಮಾತ್ರ ಅಂಬ್ರು, ಸೆಕೆಂಡ್ ಶೆಡ್ಯೂಲ್ ಹತ್ರ ನಿಮ್ಮ ಹತ್ರ 1500 ಅಂತ ಮಾತೇ ಆಡ್ಲೆ ಅಂಬ್ರು, ನೀವು ಫೋನ್ ಮಾಡ್ಲೆ ಅಂತಿದ್ರು.
1500 ಅಲ್ಲ, ಪೇಮೆಂಟ್ ಮತ್ತೆ ಮತ್ತೆ ಫ್ರೀ ಆಗಂತ.
ಅದೇ ಅವ್ರು ಎಂತ ಇವಾಗ ಹಿಂಗೆ ಹೇಳ್ತಿದ್ರು ಕಣಿ, ನಿಮ್ಮ ಹತ್ರ ಮಾತಾಡ್ಲೆ ಅಂಬ್ರು, ನೀವು ಅವ್ರ ಹತ್ರ ಮಾತಾಡ್ಲೆ ಅಂಬ್ರು.
ಮಾತು
ಇವಾಗ ನಾನು ರೆಕಾರ್ಡ್ ಪ್ರಾಮಿಸ್ ರಂಗಪ್ಪ ಸರ್ ಹೇಳೋದು ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ.
ಮತ್ತೆ ಫ್ರೀ. ಸರ್ ನಮಸ್ತೆ. ಏನಿಲ್ಲ ಸರ್, ಅವ್ರ ಹೆಸರು ಆರ್ಟಿಸ್ಟ್ ಸ್ವರ್ಣ ಮತ್ತೆ.
ಇದು ಆಡಿಯೋ ಕೇಳಿಸ್ಕೊಂಡ್ರಲ್ಲ, ಈಗ ನೆಕ್ಸ್ಟ್ ಇನ್ನೊಂದು ಆಡಿಯೋ ಕೂಡ ಅವರೇ ಮಾತಾಡಿರೋದು, ಇನ್ನೊಂದು ಆಡಿಯೋ ಕೂಡ ಪ್ಲೇ ಮಾಡ್ತೇನೆ ನೋಡಿ.
ಇದ್ರಿಯಾ?
ಇಲ್ಲ, ಹೇಳಿ.
ಏ, ಎಂತದೇ ಅವ್ರ ಪೇಮೆಂಟ್ ಕೊಡುದಿಲ್ಲ ಅನ್ಸುತ್ತ.
ಇಷ್ಟು ದಿನ ಫಾಲೋ ಅಪ್ ಮಾಡಿದೆ, ಯಾಕೆ ಲೇಟ್ ಆಗಿ ಫಾಲೋ ಅಪ್ ಮಾಡ್ತೀರಾ ನೀವು?
ಅಮ್ಮ ದೇವಾ, ನನ್ ಮೊಬೈಲ್ ಕಾಲ್ ಲಿಸ್ಟ್ ಕಾಂತ್ರಿಯಾ? ಎಲ್ರು ಸೆಟ್ಟಂಗ್ ಎಲ್ರ ಮುಂದೆ ಕೇಳಿದೆ ಮರ್ಕಿ.
ಯಾವಾಗ ಸೆಟ್ ಶೂಟ್ ಯಾವಾಗ ಮಾಡಿದ್ರು?
ಮೊನ್ನೆ ಒಂದಿನ ಇದಿತ್ತಲ್ಲ.
ಅದೆಲ್ಲ ಹೇಳ್ಬೇಡಿ ನೀವು, ಅದು ಶೂಟಿಂಗ್ ಮೊದ್ಲು ಹೇಳ್ಬೇಡಿ, ಆಮೇಲೆ ಹೋಗ್ಕೊಂಡೆಲ್ಲ ನೀವು.
ಯಾರಿಗೂ ಗೊತ್ತಿಲ್ಲ ಶೂಟಿಂಗ್ ಕೇಳಿ ಸಡನ್ಲಿ ಫಿಕ್ಸ್ ಮಾಡೋದು, ಸಡನ್ಲಿ ಸಂಜೆ ಬಂದು ವಾಯ್ಸ್ ಡಬ್ಬಿಂಗ್ ಅಂತ ಹೇಳಿ ಶೂಟಿಂಗ್ ಅಂತ ಹೇಳಲೇ ಇಲ್ಲ ಅವ್ರು ನಮ್ಗೆ.
ಹಾ, ಶೂಟ್ ಮುಗ್ದ ಪೇಮೆಂಟ್ ಕೇಳ್ಬೇಕಲ್ವ ಅಲ್ಲೇ?
ಕೇಳಿ, ವಾಯ್ಸ್ ಡಬ್ಬಿಂಗ್ ಅಂತ ನನ್ನ ಕರ್ಸ್ಕೊಂಡಿದ್. ನಾನ್ ಬೇರೆ ಹುಡುಗಿರಿಗೆಲ್ಲ ಫೋನ್ ಮಾಡ್ರೆ ಒಬ್ಳು ಸ್ವಿಚ್ ಆಫ್, ಒಬ್ಳು ರಿಸೀವ್ ಮಾಡ್ಲೆ, ಒಬ್ಳು ಇನ್ನೊಬ್ಳು ಹಾಸ್ಪಿಟ್ಲ್ ಮಾಡಿ ಹೇಳ್ದಾಳೆ.
ಚೆನ್ನಾಗಿದೆ. ಹಾ.
ವಾಯ್ಸ್ ಡಬ್ಬಿಂಗ್ ನಮ್ಗೆ ಯಾರು ಹೇಳಲೆ ಅಂತೇಳಿ ಮೆಸೇಜ್ ಮಾಡ್ದಾಳ. ನಾ ಶೂಟಿಂಗ್ ಇತ್ತಂಬ್ರಲ್ಲ ನಾಳೆ ಅಂತ. ರಾತ್ರಿ ನಾನು ಫೋನ್ ಮಾಡಿದಾಗ ಕೇಂದಾಗ್ಲೇ ಗೊತ್ತಾಗೋದು ನಂಗೆ ನಾಳೆ ಶೂಟ್ ಅಂತೇಳಿ.
ಶೂಟ್ ಮುಗ್ದ ಪೇಮೆಂಟ್ ಇಸ್ಕೊಳ್ಬೇಕಲ್ವ ನೀವು?
ಪೇಮೆಂಟ್ ಅಲ್ಲಿ ಕೇಂದ್ರೆ ತಡೀರಿ ತಡೀರಿ ಅಮ್ಮ ಒಂದ್ ನಿಮಿಷ ಇರಿ ನಾನು ಮಾತಾಡ್ತೇನೆ ಅಂದ್ರಕ್ಕ ಮೊಬೈಲ್ ಹಿಡ್ಕೊಂಡು. ನೆಕ್ಸ್ಟ್ ಡೇ ವಾಯ್ಸ್ ಡಬ್ಬಿಂಗ್ ಕರ್ಸಿರ್ ನಿನ್ನೆ ಬೆಳಿಗ್ಗೆಯಿಂದ ಹೋದಾಗ್ಲಿಂದ ಕೇಂತಿದ್ದೆ ಮ್ಯಾಮ್ ಪೇಮೆಂಟ್ ಇದೆ ಅಂತ.
ಹ್ಮ್.
ನೀವು ಮ್ಯಾನೇಜರ್ ಹತ್ರ ಮಾತಾಡ್ಕಣಕ್ ಅಂತ ಹೇಳ್ರಕ್ಕ. ಇಲ್ಲ ನೀವು ಹೇಳಿ ಮ್ಯಾಮ್, ಮ್ಯಾನೇಜರ್ ಏನ್ ಇದ್ ಮಾಡುದಿಲ್ಲ, ನೀವು ಮಾತಾಡಿ ಅನ್ಕೊಂಡ್. ಇಲ್ಲಮ್ಮ ನಂಗ್ ಗೊತ್ತಿಲ್ಲ ಅದೆಲ್ಲ, ನೀವು ನೀವು ಮಾತಾಡ್ಕೊಂಡಿದ್ದದೆಲ್ಲ ಅಂದ್ರಕ್ಕ. ಕಡೆಗೆ ಡೈರೆಕ್ಟರ್ನ ಕೇಂದ್ರ ಸುಮ್ನೆ ಮೊಬೈಲ್ ಹೊತ್ತು ತಗೊಂಡಿರ್, ತಡಿ ಅಮ್ಮ ಒಂದ್ ನಿಮಿಷ ತಡಿ ಮಾತಾಡ್ತೇನೆ ಒಂದ್ ನಿಮಿಷ ಅನ್ಕೊಂಡ್ ಹೇಳಿ ಸಂಜೆ ಬಪ್ಪುತ್ತಿಗೂ ಮಾತಾಡ್ರ ಕಣಿ.
ಹ್ಮ್.
ಸ್ವಲ್ಪ ಅಲ್ಲ ಅವ್ರು ಮಾತಾಡೋದು.
ಲೇಟ್ ಆಗಲ್ವಾ? ಹ್ಮ್.
ನಿಮ್ಗೆ ಆಪರ್ಚುನಿಟಿ ಕೊಡುದಲ್ದೆ ನಾವ್ ಯಾಕೆ ಪೇಮೆಂಟ್ ಕೊಡ್ಕಂತ ಹೇಳಿ ಪ್ರೊಡ್ಯೂಸರ್ ಕೇಂತಿದ್ರು. ನಾನ್ ಎಲ್ಲಿಂದ ಕೊಡುದು ನಿಮ್ಗೆ ಹೇಳ್ರ ಅರ್ಥ ಆಗ್ತಿಲ್ಲ.
ಮೇಡಮ್.
ಹ್ಮ್ ಹ್ಮ್
ಹಿಂಗೆಲ್ಲ ಹೇಳ್ರೆ ಹೆಂಗ್ ಹೇಳಿ? ಲಾಸ್ಟ್ ಮೂವಿ ಎಂಡ್ ಆಗೋ ತನಕ ಸುದ್ದಿ ಮಾಡ್ಲಿ ಅವ್ರು, ನಾಳೆ ಕೊಡ್ತೆ, ಇನ್ನೊಂದ್ ತಿಂಗಳು ಕೊಡ್ತೆ, ನೆಕ್ಸ್ಟ್ ವಾರ ಕೊಡ್ತೆ ಅನ್ಕೊಂಡ್ ಹೇಳಿ ಮಂಗ ಮಾಡಿ ಈಗ ಹಿಂಗೆ ಹೇಳ್ರೆ ಅವರು.
ಈಗ ಏನಂತ ಈಗ?
ನಂಗೆ ಹೇಳಿನಿ ಲಾಸ್ಟ್ ಟೈಮ್ ನಮ್ದು ಸೆಕೆಂಡ್ ಶೆಡ್ಯೂಲ್ ಕಳ್ಸಕ್ಕರ್ ಮೊದ್ಲು ನೀವು ಇವ್ರ ಹತ್ರ ಮಾತಾಡ್ಲಿಲ್ಲ, ಅವ್ರು ಪರ್ ಡೇ ಅಂತ ಹೇಳಿರಲ್ಲ, ಪರ್ ಪ್ಯಾಕೇಜ್ ಕೊಡುಕಾತ್ಲೆ ಪರ್ ಡೇ ಲೆಕ್ಕ ಅಂತ.
ಹ್ಮ್. ಪರ್ ಡೇನೆ 1.5 ಏನೋ ಮಾತಾಡಿದ್ರು.
1.5 ಮಾತಾಡಿರಲ್ಲ.
ಹ್ಮ್.
ಅವ್ರ ಹಂಗ ಪಂಗ್ ಹಿಡ್ಕಣಿ ಅವ್ರ ಅಜ್ಜಿ ಎಲ್ಲ ಚೀಟ್ ಮಾಡುಕ ಅಂತಿದ್ರು.
ಹ್ಮ್.
ಎಂತ ಮಾಡ್ತಾರೆ ಹೇಳಿ? ಒಬ್ರು ಆರ್ಟಿಸ್ಟ್ಗೂ ಪೇಮೆಂಟ್ ಕೊಡ್ದೆ ನಮ್ಗ್ ಬೇರೆ ಕೆಲ್ಸ ಇಲ್ಲ. ನಾನ್ ಅದ್ರ ಬದಲು ಕೂಲಿ ಕೆಲ್ಸಕ್ಕೆ ಹೋಗ್ಕತ್ತಿಲ್ಲ. ನಮ್ಗೆ ಆಪರ್ಚುನಿಟಿ
ಅಲ್ಲಿ ಆಫೀಸ್ ಹತ್ರ ನೀವು ಒಂದ್ಸಲ ಬೆಂಗಳೂರು ಬಂದಾಗ ನೀವು ಅವ್ರು ಹೋಗ್ಬಿಟ್ಟು ಬನ್ನಿ.
ಮಾಡುದಿಲ್ಲ. ನಿನ್ನೆಯಿಂದ ಫೋನ್ ಮಾಡ್ತಾನೆ ಇದೆ, ಮೊನ್ನೆ ಎಲ್ಲ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡುದಿಲ್ಲ ಅವಳು.
ಇಲ್ಲ, ಹುಷಾರಿಲ್ಲ ಅಂದ್ರೆ ನಿನ್ನೆ ಮಾಡಿದ್ಲ ಅವಳು. ಆಯ್ತು ನೋಡೋಣ, ನಾ ರಂಗಮ್ಮನಿಗೆ ಮೆಸೇಜ್ ಮಾಡಿದ್ದೇನೆ, ನೋಡೋಣ ತಡಿ.
ಅವ್ರು ಫಸ್ಟ್ ಮಾತ್ರ 15,000 ಕೊಟ್ಟಿದ್ದು, ಇದುವರೆಗೂ ₹1 ಪೇಮೆಂಟ್ ಇಲ್ಲ.
ನಾಳೆ ನಾಡ್ದು ಫಾಲೋ ಅಪ್ ಮಾಡು.
ನಿನ್ನೆ ಕೇಳಿದ್ರೆ ಹಿಂಗ್ ಮಾತಾಡ್ತಿದ್ರು ಡೈರೆಕ್ಟ್. ಆಪರ್ಚುನಿಟಿಗೋಸ್ಕರ ನಾನು ಅವ್ರದ್ದು ಅಲ್ಲಿಗೆ ಹೋಯ್ತಾ, ಅದನ್ನ ಬೇರೆ ಹುಡುಗಿರಿಗಾರ ಆಪರ್ಚುನಿಟಿ ಕೊಟ್ರ ಅನ್ಕಂಬ. ಈಗ ಆಪರ್ಚುನಿಟಿ ಕೊಟ್ರು
ಆಯ್ತು, ರಂಗಪ್ಪ ನಿನ್ನೆ ಮೆಸೇಜ್ ಮಾಡಿದ್ದೆ, ನಾಳೆ ನೋಡ.
ಅಷ್ಟು ದಿನ ಕೆಲಸ ಮಾಡ್ಕೊಂತೀವಿ.
ಟೈಮ್ ಆಗತ್ತೆ, 2:30 ಆಗ್ಬಿಡುತ್ತೆ, ಬೇಗ ಹೇಳಿ.
ಓ.
ನಾಳೆಗೆ ಮೆಸೇಜ್ ಕಾಲ್ ಮಾಡಿ, ನಾಳೆ ಕಾಲ್ ಮಾಡ್ತೀನಿ ಅವ್ರಿಗೆ.
ಹಾ. ಹಾ.
ಅಲ್ಲಿ ಅಂದ್ರೆ ಆಗಲ್ಲ. ನೀವು
ನಂದು ವರ್ಕ್ ಡೇಸ್ ಎಲ್ಲ ಸ್ಕ್ರೀನ್ ಶಾಟ್ ಕಳ್ಸುದ ನಾನು.
ಹ್ಮ್, ಓಕೆ.
ಹ್ಮ್.
ಈಗ ಅಂದ್ಕೊಳ್ತೇನೆ ಆಲ್ಮೋಸ್ಟ್ ಒಂದು 50% ಆದರೂ ನಿಮಗೆ ವಿಡಿಯೋ ನೋಡುವವರಿಗೆ ಕ್ಲಾರಿಟಿ ಸಿಕ್ಕಿರ್ತದೆ ಅಂತ. ಯಾಕಂದರೆ ಕೋಆರ್ಡಿನೇಟರಲ್ಲಿ ಕಾಲಲ್ಲಿ ಹೇಗೆ ಒಪ್ಕೊಂಡಿದ್ದಾರೆ, ಹೌದು ಇಷ್ಟೇ ಅಂತ ಹೇಳಿ ಹೇಗೆ ಒಪ್ಕೊಂಡಿದ್ದಾರೆ ಅವರು. ಅದು ಮೊದಲಿದ್ದು ಕಾನ್ವರ್ಸೇಷನ್, ಆ ವ್ಯಕ್ತಿಗೆ ಗೊತ್ತಿಲ್ಲ, ಕೋಆರ್ಡಿನೇಟರ್ಗೆ ಗೊತ್ತಿಲ್ಲ ನನ್ನ ಹತ್ರ ಕಾಲ್ ರೆಕಾರ್ಡ್ ಇರೋದು, <clears throat> ಆಯಿತಾ. ಅವರಿಲ್ಲಿ ಒಪ್ಕೊಂಡಿದ್ದಾರೆ. ಇದು ಕಾಲ್ ರೆಕಾರ್ಡ್ ಆದರೆ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೊಂದು ಕಾಲ್ ರೆಕಾರ್ಡ್ ಹಾಕ್ತೇನೆ. ಎಂತಕ್ಕಂದರೆ ಒಂದೇ ಇದರಲ್ಲಿ ಹಾಕಿದ್ರೆ ಎಲ್ಲ ರೆಕಾರ್ಡ್ಸು ಇದು ಡ್ಯೂರೇಷನ್ ಜಾಸ್ತಿ ಆಗ್ತದೆ. ಅದಕ್ಕೆ ಇನ್ನೊಂದು ಕೂಡ ನಾನು ಅಪ್ಲೋಡ್ ಮಾಡ್ತೇನೆ. ನೋಡಿ ನೀವು, ನಿಮ್ಗೆ ಅವಾಗ ಎಲ್ಲದಕ್ಕೂ ಕ್ಲಾರಿಟಿ ಸಿಗ್ತದೆ, ಯಾರದ್ದು ಸತ್ಯ ಉಂಟು ಯಾರದ್ದು ಸುಳ್ಳು ಉಂಟು ಅಂತೇಳಿ ನಿಮ್ಗೆ ಅವಾಗಲೇ ಗೊತ್ತಾಗ್ತದೆ. ನೋಡಿ, ಇನ್ನೊಂದು ಕೂಡ ಅಪ್ಲೋಡ್ ಮಾಡ್ತೇನೆ.